ಹಾಯ್ ಫ್ರೆಂಡ್ಸ್, ನನ್ನ ರೂಮಲ್ಲಿ ಇಲಿ ಮರಿ ಹಾಕಿದೆ. One two three four five ಐದು ಮರಿ ಹಾಕಿದೆ. ಇಲಿ ಇಲ್ಲೆಲ್ಲ ಓಡೋಯ್ತು.
ಈ ಟಚ್ಚಲ್ಲಿ ಏನು ಇದೆ?
ನಿಮ್ಮ ಏನ್ ಸಾಹಿತ್ಯ ಇದ್ರದ್ದು
నీకు నేను కావాలరా.
ಇಲಿ ಹಂಟ್ ಮಾಡ್ತವನೆ. ಎಲ್ಲೈತಾ? ಇಲಿ ಹಂಟ್ ಮಾಡ್ತಾ ಇದೀವಿ ಈಗ. ರೂಮಲ್ಲಿ ಮರಿ ಹಾಕ್ಬಿಟ್ಟಿದೆ, ಅದನ್ನು ಆ ದಾರದಲ್ಲಿ ಹಾಕಿದ್ದು ಆ್ಯಕ್ಚುಲಿ. ಇಲ್ಲಿ ಐದು ಮರಿಗಳಿದಾವೆ. One two three four five. ಇದೇನು ನಿನ್ನೆ ಮಧ್ಯೆ ಮರಿ ಹಾಕಿರ್ಬೋದು, ಚಿಕ್ಕ ಚಿಕ್ಕದು. ಐದು ಮರಿ ಉಂಟು. ಯಾರಿಗಾದ್ರೂ ಬೇಕಾದರೆ ಸಾಕ್ತೀರ ಅಂದರೆ ಕೊಡ್ತೀವಿ. ಇದ್ರ ಒಳಗೆ ಉಂಟು ಫಿಕ್ಸ್ ಆಗಿ. ಏ ನಮ್ಮ ಹುಡುಗ ಹೊಡಿತೀನಿ ಅಂತವನೆ. ಇಲ್ಲೆಲ್ಲ ಇರ್ಬೇಕು, ಬ್ಯಾಗ್ ಒಳಗೆ ಉಂಟು ಅನ್ಸುತ್ತೆ. ಅದಕ್ಕೆ ಅಂತ ಒಂದು ಇಲಿಗೆ ಹೆದರ್ತೀಯ?
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಎಲ್ಲೈತಾ? ಅದು ಬೆಡ್ಶೀಟ್ ಒಂದೊಂದು ಎತ್ ಮೇ ಇದಾಕು, ಬೆಡ್ ಮೇಲೆ ಹಾಕು. ಅಲ್ಲೈತೆ ಅಲ್ಲೈತೆ, ಅದ್ರೊಳಗೆ ಹೋಯ್ತು. ಹೋಗ ಹೊಡಿಯ ಮಗ, ಹತ್ರ ಹೋಗಿ ಹೊಡಿಯ. ಇರಲಿ.
ಕ್ಷಮಿಸಿ ಬಿಡಲೇ ನಾನೇ ಸೋತು.
ಎಲ್ಲೈತಾ?
कमाल कर दिया आपने।
ಬಾಗ್ಲವ್ರು ತೆಗಿ, ಅತ್ಲ ಅವ್ರು ಹೋಗ್ಲಿ. ಅಲ್ಲಿದೆ ಇಲ್ಲಿ. ಪಾಪ ಮರಿ ಹಾಕಿದೆ. ಅಯ್ಯೋ ಹ್ಮ್ ಮೂಗಿಲೆ ಹೊಡಿಬಾರ್ದು ಅಂತಾರಲ್ಲ, ಹೋಗ್ಲಿ ಅದು. ಅಯ್ಯೋ ಮತ್ತೆ ಆ ಕಡೆ ಹೋಯ್ತು. ಹಾಂ, ಹೊರಗೆ ಹೋಯ್ತು. Finally successful. ಆ ಕಡೆ ರೂಮಿಗೆ ಕಳಿಸಿದ್ವಿ. ಯಾರಿಗಾದ್ರೂ ಯಾರಾದ್ರೂ ಪೆಟ್ಸ್ ಸಾಕೋರಿದ್ರೆ ಐದು ಮರಿ ಇದಾವೆ, ಇಲಿ ಮರಿ. ಯಾರಿಗಾದ್ರೂ ಬೇಕಾದ್ರೆ ತಗೊಳ್ಳಿ, ಮಜ್ಜಾ ಮಾಡಿ. ಮಸ್ತ್ ಇದಾವೆ, ಕ್ಯೂಟ್ ಕ್ಯೂಟ್ ಇದಾವೆ. ಇದು ತುಂಬಾ ಚಿಕ್ಕಗಿದೆ ಇದಂತೂ. ಪಾಪ ಹೊಡೆದಿಲ್ಲ ಅದ್ರ ತಾಯಿನೂ. ಇದೇನು ತಗೊಂಡೋಗಲ್ಲ, ಬಟ್ ಹೊರಗಡೆ ಇಡ್ತೀವಿ. ಯಾರು ಬೇಕಾದ್ರೆ ನೀವು ತಗೋ ಹೋಗ್ಬೋದು, ಇಲ್ಲ ಆದ್ರೆ ತಗೊಂಡೋದ್ರು ಹೋಯ್ತೆ. ನೋಡಿ ಚಿಕ್ಕ ಚಿಕ್ಕ ಮರಿ ಹಾರ್ಟ್ ಬೀಟ್ ಹೆಂಗೆ ಕೇಳಿಸ್ತಿದೆ. ಮಸ್ತಾಗಿದಾವೆ. ಇನ್ನು ಜಸ್ಟ್ ಹುಟ್ಟಿದ್ದು ಅನ್ಸುತ್ತೆ, ಯಾಕಂದ್ರೆ ಆ ಬ್ಲ್ಯಾಂಕೆಟ್ನ ಇಟ್ಟಿದ್ದೆ ಒಂದು ಒನ್ ಟೂ ಡೇಸ್ ಆಯ್ತು ಅಷ್ಟೇ. ಓ ಇವಾಗ ಪಿ ಜಿ ಓನರಿಗೆ ಕೂಡ ಕೊಟ್ಟಿದ್ದೀನಿ, ಪಿ ಜಿ ಓನರ್ನ.
ಆಸೆಯೇ ದುಃಖಕ್ಕೆ ಮೂಲ, ಅಸೂಯೆ ಒಳ್ಳೇದಲ್ಲ, ಬೆಳ್ಳಗೆ ಇರೋದೆಲ್ಲ ಹಾಲಲ್ಲ, ಇಲ್ಲಿ ಯಾರು ಮೇಲಲ್ಲ.